ಗೆಳೆಯರೇ, ಇದೇ ನೋಡಿ ಕನ್ನಡ ಕ್ರಿಯೇಟರ್ ಗೈಡ್ ಅವರ ಆಫೀಸ್ ರೂಮ್ ಯಾವ ರೀತಿ ಇದೆ ಒಳಗಡೆಗೆ. ಅವರು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ. ಯೂಟ್ಯೂಬ್ ಬಗ್ಗೆ ಯಾವುದೇ ಸಮಸ್ಯೆ, ಏನೇ ಸಮಸ್ಯೆ ಇದ್ರೂ ಅವರು ನಿಮಗೆ ಸಂಪೂರ್ಣವಾಗಿ ಮಾಹಿತಿನೂ ಕೊಡುತ್ತಾರೆ. ಅದರ ಜೊತೆಗೆ ನಿಮ್ಮ ಚಾನಲ್ಗಳು ಏನಾರ ಸಮಸ್ಯೆ ಇದ್ರೆ ಅದನ್ನು ಸಹ ಪರಿಹಾರ ಮಾಡಿಕೊಡ್ತಾರೆ. ಈಗ ನಾನು ಅವ್ರನ್ನೇ ಭೇಟಿ ಮಾಡ್ತಾ ಇದ್ದೀನಿ. ಈಗ ಅವ್ರ ಆಫೀಸಿಗೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ರಿ, ಇದು ಅವರ ಆಫೀಸ್ ಇದು. ಸರ್ ನಮಸ್ಕಾರ ಸರ್.
ಸರ್ ನಮಸ್ಕಾರ. ನಮಸ್ಕಾರ ಸರ್, ನನ್ನ ಹೆಸರು ದಾವಲ್ ಸಾಬ್ ಅಂತ.
ನಿಮ್ಮ ಹೆಸರು ಸರ್?
ಚಾನಲ್ ಹೆಸರು ಕನ್ನಡ ಕ್ರಿಯೇಟರ್ ಗೈಡ್ ಅಂತ.
ಎಷ್ಟು ದಿನದಿಂದ ಮಾಡ್ತಿದ್ದೀರಾ ಸರ್?
ಸರ್, ನಂದು ಈಗ ಆಕ್ಚುಲಿ ನಾನು ಯೂಟ್ಯೂಬ್ ಮೇಲೆ ಬಂದು ಆಲ್ಮೋಸ್ಟ್ 10 ವರ್ಷ ಆಯ್ತು ಸರ್ ಈಗ.
ಯೂಟ್ಯೂಬಲ್ಲಿ?
ಯೂಟ್ಯೂಬ್ ಅಲ್ಲಿ ನನ್ ಬೇರೆ ಬೇರೆ ಚಾನಲ್ಸ್ ಎಲ್ಲ ಇದೆ. ಎಲ್ಲ ಚಾನಲ್ಸ್ ಎಲ್ಲ ರನ್ ಮಾಡ್ತಾ ಮಾಡ್ತಾ ಇದೊಂದು ನಾನು ಕನ್ನಡದಲ್ಲಿ ಒಂದ್ ಸ್ವಲ್ಪ ಯೂಟ್ಯೂಬರ್ಸ್ಗೆ, ಯಾರು ಯೂಟ್ಯೂಬ್ ಮಾಡ್ತಿದಾರೆ ಅವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಒಂದು ಕನ್ನಡ ಕ್ರಿಯೇಟರ್ ಗೈಡ್ ಚಾನಲ್ ಮಾಡಿ ಈ ರೀತಿ ಒಂದ್ ಸ್ವಲ್ಪ ಮಾಡ್ತಿದ್ದೀನಿ ಕಂಟೆಂಟ್.
ಸರ್, ಏನೇ ಸಮಸ್ಯೆ ಇದ್ರು, ಏನೇ ಪ್ರಾಬ್ಲಮ್ ಇದ್ರು ನೀವು ಸಾಲ್ವ್ ಮಾಡ್ಕೊಡ್ತೀರಾ?
ಎಸ್, ಯೂಟ್ಯೂಬ್ ಬಗ್ಗೆ ಇರ್ಲಿ ಅಥವಾ ಆಡ್ಸೆನ್ಸ್ ಬಗ್ಗೆ ಇರ್ಲಿ, ಆಡ್ಸೆನ್ಸ್ ಏನೇ ಪ್ರಾಬ್ಲಮ್ ಇರ್ಲಿ, 99.99% ನಾನು ಸಾಲ್ವ್ ಮಾಡ್ತೀನಿ. ಎಲ್ಲೋ ಒಂದು 0.1% ಎಲ್ಲೋ ಒಂದು ಇಶ್ಯೂ ಅದು ಆಗಲ್ಲ, ಸಾಲ್ವ್ ಆಗಲ್ಲ. ಆಲ್ಮೋಸ್ಟ್ ಎಲ್ಲಾನು ನಾನು ಕ್ಲಿಯರ್ ಮಾಡಿ ಕೊಡ್ತಾ ಇರ್ತೀನಿ. ಆಮೇಲೆ ಯೂಟ್ಯೂಬ್ ಅಲ್ಲಿ ಏನಾದ್ರು ಸೆಟ್ಟಿಂಗ್ಸ್ ಅದು ಇದು ಏನಾದ್ರು ಇತ್ತು, ಅದ್ರ ಬಗ್ಗೆ ಏನಾದ್ರು ಡೀಟೇಲ್ಸ್ ಬೇಕು, ಅದು ನನ್ನ ಯೂಟ್ಯೂಬ್ ಮೇಲೆ ನನ್ನ ಚಾನಲ್ ಮೇಲೆ ಎಲ್ಲ ಡೀಟೇಲ್ಸ್ ಕೊಟ್ಟಿರ್ತೀನಿ. ಆದ್ರೂ ಕೆಲವೊಬ್ಬರಿಗೆ ಗೊತ್ತಾಗಲ್ಲ. ಸೆಟ್ಟಿಂಗ್ಸ್ ಅಲ್ಲಿ ಏನಾದ್ರು ಇಶ್ಯೂ ಇತ್ತು, ಅದು ಒಂದ್ ಸ್ವಲ್ಪ ಏನಾದ್ರು ಮಾಡ್ಬೇಕು ಅಂದ್ರೆ ಆ ರೀತಿ ಎಲ್ಲ ಮಾಡಿ ನಾನು ಕೊಡ್ತಾ ಇರ್ತೀನಿ. ಸಮ್ ಚಾರ್ಜಸ್ ಎಲ್ಲ ಮಾಡ್ಕೊಂಡು ನಾನು ಮಾಡಿ ಕೊಡ್ತಾ ಇರ್ತೀನಿ. ಸೊ ಹಾಗೆ ಹಾಗೆ ಏನಾದ್ರು ಇತ್ತು ಅಂದ್ರೆ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು.
ಸರ್, ನಿಮ್ ಕಾಂಟ್ಯಾಕ್ಟ್ ಮಾಡೋದು ಯಾವ ರೀತಿ ಸರ್? ನಂಬರ್, ಫೋನ್ ನಂಬರ್ ಹೇಳಿ ಸರ್.
ನಂದು ನೋಡಿ, ಫೋನ್ ನಂಬರ್ ನಾನು ಕೊಟ್ಟಿದ್ದೀನಿ. ನನ್ನ ಚಾನಲ್ಗೆ ವಿಸಿಟ್ ಮಾಡಿ, ಕನ್ನಡ ಕ್ರಿಯೇಟರ್ ಗೈಡ್ ಚಾನಲ್ ಇದೆ. ಆ ಚಾನಲ್ ಮೇಲೆ ನಾನು ನಂಬರ್ ಕೊಟ್ಟು ಒಂದ್ ಸ್ವಲ್ಪ ಡೀಟೇಲ್ ಆಗಿ ಹೇಳಿ ನಂಬರ್ ಕೊಟ್ಟಿದ್ದೀನಿ. Because ಇಲ್ಲಿ ನಾನು ನಂಬರ್ ಕೊಟ್ರೆ ಇಮಿಡಿಯೇಟ್ ಆಗಿ ಕಾಲ್ ಮಾಡಿ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಸೊ ಹಾಗಾಗಿ ನನ್ನ ಚಾನಲ್ ಮೇಲೆ ವಿಸಿಟ್ ಮಾಡಿ. ನನ್ನ ಚಾನಲ್ ಮೇಲೆ ಒಂದು ನಂಬರ್ ಕೊಟ್ಟು ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋದಲ್ಲಿ ನಾನು ಡೀಟೇಲ್ ಆಗಿ ಹೇಳಿದ್ದೀನಿ, ನಾನು ಏನೇನ್ ಮಾಡ್ತೀನಿ, ಯಾವಾಗ ಮಾಡ್ತೀನಿ, ಏನಿದೆ ರೂಲ್ಸ್ ಎಲ್ಲ ಹೇಳಿ ನಾನು ವಿಡಿಯೋ ಹಾಕಿದ್ದೀನಿ. ಅಲ್ಲಿ ನಂಬರು ಇದೆ. ನೀವು ನಂಬರ್ ತಗೊಂಡು ಬೇಕು ಅಂದ್ರೆ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು. ಡೀಟೇಲ್ ತಗೊಂಡೇ ನಾನು ಕಾಲ್ ಮಾಡಿ, ಬರೀ ನಂಬರ್ ಹುಡುಕ್ಬೇಡಿ. ಏನ್ ಹೇಳಿದೀನಿ ಅದೆಲ್ಲ ಕೇಳ್ಕೊಂಡು ನಾನು ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡಿ.
Okay sir, thanks sir.
Okay, welcome sir.